ಅದೇ ಹೇಳಲಿಕ್ಕಲ್ಲ, ನಮ್ದು ಇದ್ರಲ್ಲಿ ಪ್ರಕಾರ bjp ಬರಬೇಕು.
ಬರಬೇಕು. ಯಾಕೆ ಬರ್ಬೇಕು bjp?
ಈ bjp ಯಾಕೆ ಬರ್ಬೇಕಂದ್ರೆ ನಾನು ಮತ್ತೆ ವಿಷಯ ಹೇಳುದು ಬೇಡ ಅಲ್ಲ, ನಿಮ್ಗೆ ಗೊತ್ತುಂಟಲ್ಲ, ಮೋದಿಗೋಸ್ಕರ ಬರ್ಬೇಕು. ಕಾಗೇರಿ ಕ್ಯಾಂಡಿಡೇಟ್ ಸರಿ ಇಲ್ಲ ನಮಗೂ ಗೊತ್ತುಂಟು, ಆದ್ರೆ modi ಸಲುವಾಗಿ ಕೊಡ್ಬೇಕಲ್ಲ.
ಹಾಂ,
ಹೋದ್ ಸರಿಗೂ ಅನಂತ್ ಕುಮಾರ್ಗೂ modi ಮುಖ ನೋಡಿ ವೋಟ್ ಮಾಡೋದು.
ಎಸ್
ಅವ್ನು ಕಾಮಗಾರಿ ಮಾಡ್ಲಿಲ್ಲ ಆದ್ರೂ ವೋಟ್ ಕೊಟ್ಟಿದ್ದು modi ಸಲುವಾಗಿ.
Yes sir.
modi ಕೊಟ್ಟ ಹಣನೇ ಖರ್ಚು ಮಾಡ್ಲಿಲ್ಲ ಅವ ಅನಂತ್ ಕುಮಾರ್. ಆದ್ರೆ ಕೊಡ್ಲಿ, ಟಿಕೆಟ್ ಕೊಡ್ಲದು ಒಳ್ಳೇದೇ.
ನಾವು congress ಪರವಾಗಿರುವವರು, ಯಾವಾಗಿನಿಂದ congress ಪರವಾಗಿದ್ದರು. ಈಗ ನಾವು ನಮ್ಮ ಸಚಿವರು ಮಾಂಕಲ್ರು ಇದ್ದಾರೆ, ಅವರಿಂದ ತುಂಬ ಬಡವರಿಗೆ ಮತ್ತು ನಮ್ಮ ಭಟ್ಕಳ ತಾಲೂಕು ಎಲ್ಲರೂ ಅವ್ರ ಬಗ್ಗೆ ಅಭಿಪ್ರಾಯ ಇದೆ. ಈಗ ಅವ್ರು ಗೆದ್ದಾರೆ, ನಾವು ಅವ್ರ ಪರವಾಗಿದ್ದರು.
ಏನು ಸರ್, ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಚುನಾವಣಾ ವಾತಾವರಣ ಹೇಗಿದೆ ನಿಮ್ಮ ಅಭಿಪ್ರಾಯದಲ್ಲಿ?
ನಮ್ಮ ಅಭಿಪ್ರಾಯದಲ್ಲಿ bjpನೇ ಬರ್ಬೋದಂತ.
ಯಾಕೆ ಬರ್ಬೇಕು ಸರ್?
bjp ಅಂದ್ರೆ modi ಕ್ಯಾಂಡಿಡೇಟ್ ನಮಗೆ ಬೇಕು, ಅದ್ರ ಸಲುವಾಗಿ.
modi ನೋಡಿ ನೀವು ಈ ಕಾಗೇರಿ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾ, ಕಾಗೇರಿ ಬಗ್ಗೆ ಏನು ಗೊತ್ತಿಲ್ಲ ನಮ್ಗೆ, ಆದ್ರೆ ನಮ್ಗೆ modi ಬೇಕು, ಅದ್ರ ಸಲುವಾಗಿ modi ಸಲುವಾಗಿ ಓಟ್ ಹಾಕ್ತೇವೆ.
ಹಿಂದೆ ಇದ್ದಂತ ನಿಮ್ಮ ಸಂಸದರು ಏನು ಕೆಲಸ ಮಾಡಿದ್ದಾರೆ ಏನಾದ್ರು?
ಅದು ಕೆಲಸ ಏನೂ ಆಗ್ಲಿಲ್ಲ, ಆದ್ರೆ modi ಸಲುವಾಗಿ ಎಲ್ಲ ಓಟ್ ಹಾಕಿದ್ದಾರೆ. ಈ ಸಲ modi ಸಲುವಾಗಿ ಓಟ್ ಹಾಕ್ತೇವೆ.
ಸರ್, ಈಗ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಚುನಾವಣೆ ಕಾವು ಬಿಸಿಯಾಗಿದೆ. ಏನಿದೆ ಸರ್ ವಾತಾವರಣ ಹೇಗಿದೆ ನಿಮ್ಮ ಅಭಿಪ್ರಾಯ?
ವಾತಾವರಣ ಈ ಬಾರಿ ನಮ್ಮ congress ನ ಅಭ್ಯರ್ಥಿ ಬಹಳ ಅಂತರದಿಂದ ಗೆಲುವನ್ನು ಸಾಧಿಸಬಹುದು ಅನ್ನೋದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಈ ಬಾರಿ ನಮ್ಮ ಅನಂತ್ ಕುಮಾರ್ ಹೆಗಡೆಯವರು ಬಹಳ ವರ್ಷದಿಂದ ಇದ್ದರು, ಬಹಳ ವರ್ಷ ಅಂದ್ರೆ ಒಂದು 6 ವರ್ಷ ಮಾಡಿದ್ದಾರೆ. ಆದರೆ ಈ ಸಾರಿ ಅವ್ರಿಗೆ ಟಿಕೆಟ್ ಕೈ ತಪ್ಪದ್ರಿಂದ ಈ ಸರಿಗೆ ನಿಂಬಾಳ್ಕರ್ಗೆ ಗೆಲ್ಲುವಂಥ ಸಾಧ್ಯತೆ ಬಹಳ ಇದೆ. ಮತ್ತು ಈ ನಮ್ಮ ರಾಜ್ಯದ 5 ಗ್ಯಾರಂಟಿ ಬಹಳ ಬಡ ಜನಿಗೆ ತಲುಪಿದೆ. ಆ ಕಾರಣದಿಂದ ನಮ್ಮ ಈ ನಿಂಬಾಳ್ಕರ್ ಅವರಿಗೆ ಬಹಳ ಒಂದು ಶಕ್ತಿ ತುಂಬಿದಂತಾಗಿದೆ. ಆದ ಕಾರಣ ಈ ಸಾರಿ ನಿಂಬಾಳ್ಕರ್ ಅವರು ವಿಜಯಶಾಲಿ ಆಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, bjp ಅಭ್ಯರ್ಥಿ ಕಾಗೇರಿ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕಾಗೇರಿಯವರು ತಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಈ ಬಾರಿ ಸೋತಿದ್ದಾರೆ. ಆ ಇದರ ಪ್ರಕಾರ ಹೋದಾಗಾದ್ರೆ ನಮ್ಮ ಕಾಗೇರಿಯವರು ತಮ್ಮ ಕ್ಷೇತ್ರದಲ್ಲಿ ಏನೂ ಮಾಡಿಲ್ಲ ಅನ್ನೋದೊಂದು ಎದ್ದು ಕಾಣ್ತಾ ಉಂಟು. ಆ ಕಾರಣದಿಂದ ನಮ್ಮ ಉತ್ತರ ಕನ್ನಡದಲ್ಲಿ ಯಾವುದೇ ಕಾರಣಕ್ಕೂ ಕಾಗೇರಿ ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಅನ್ನೋ ಒಂದು ನಿರೀಕ್ಷೆ ಇದೆ. ನಮ್ಮ ಅಂಜಲಿ ನಿಂಬಾಳ್ಕರ್ ಅವರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಗುರಿ ಇಟ್ಟುಕೊಂಡು congress ಅವರು ಈ ಬಾರಿ ಮಹಿಳೆಗೆ ಒಂದು ಟಿಕೆಟ್ ಕೊಟ್ಟು ಈ ನಮ್ಮ ಉತ್ತರ ಕನ್ನಡದಲ್ಲಿ ಅಭಿವೃದ್ಧಿ ಆಗಲಿ ಅನ್ನೋ ಸಲುವಾಗಿ ಬಹಳ ಒಂದು ಮುತುವರ್ಜಿ ವಹಿಸಿ ನಮ್ಮ congress ನ ಹೈಕಮಾಂಡ್ಗಳು ಬಹಳ ಬಹಳ ಮುತುವರ್ಜಿ ವಹಿಸ್ತಾ ಇದ್ದಾರೆ.
ನಮ್ಗೆ ಯಾರು ಏನು ಕೊಟ್ಟಿಲ್ಲ. ಯಾವ ಮನೆ ಕಟ್ಕೊಟ್ಟಾನೆ, ಜಾಗಿ ಕೊಟ್ಟಾನೆ, ಯಾರು ಕೊಟ್ಟಾನೆ ಹೇಳಿ? ಹೊಡ್ಕೊಂಬಕು ಇಷ್ಟ ಕೊಟ್ಟಾನೆ ಅವನ ಹೆಂಡೆ ಕುಡ್ಕಲ್ಲಿ ಹೊಡ್ಕೊಂಬತ್ತಾನ ಅವ್ನು ತೋರ್ಸಕ್ಕ ಯಾವ ಅವನಲ್ಲಿ ಅವನು ಬದುಕ್ತಾಗ ಹಾಳು ಮಾಡೋಕೆ ಅವನ ಇಲ್ಲ ಅಂತ ಕಳ್ಳಲ್ಲ ಊರಾಗ ಅವನ.
ಹಾಂ, ಈಗ ನೀವು ಯಾರಿಗೆ ಓಟ್ ಹಾಕ್ತೀರಮ್ಮ?
ನಾ ಯಾರಿಗೂ ಓಟಕ್ಕೆ ಹೋಗುದಿಲ್ಲ ಹೇಳಲ್ಲ ಒಂದೀಗ. ನನ್ನ ಕೈ ನೀ ಕೇಳೋ ಕೆಲ್ಸನೇ ಇಲ್ಲ. ಸೀದಾ ಮನೆ.
congress.
ಯಾಕೆ?
ನಮಗೂ ಒಂದು ಸ್ವಲ್ಪ ಮಾಡಿದಾರಲ್ಲ ಅವರು, ಭಾಳ ಇದು ಮಾಡಿದ್ದಾರೆ, ಮುಖ್ಯ ಇದು ಮಾಡಿದ್ದಾರೆ, ಮಹಿಳೆಯರಿಗೆ ಇಷ್ಟು ಮಾಡಿದ್ದಾರೆ, ಮಹಿಳೆಯರಿಗೆ ಇಷ್ಟು ದುಡ್ಡು ಕೊಡ್ತಾರೆ ಅಂತ ಹೇಳಿದ್ದಾರೆ. ನಮಗೆ congress ಬೇಕು.
ಅಂದ್ರೆ ಅಂಜಲಿ ನಿಂಬಾಳ್ಕರ್.
ಅಂಜಲಿಯಿಂದ ಅಂಜಲಿನೂ ಬೇಕು ನಮ್ಗೆ.
ಮಕ್ಳ ಎಜುಕೇಶನ್ ಏನು modi ಅವ್ರು ಬಂದ್ರೆ ಒಳ್ಳೆ ಆಗ್ತದೆ, bjp ಬರ್ಬೇಕು. ಈಗಿಂದ ಏನು ನಾವು ಹೇಳೋದಲ್ಲ, ನಾವು ಸ್ವಲ್ಪ ವಯಸ್ಸಾದವ್ರು ಅಂತ ತಿಳ್ಕೊಳ್ಳಿ, ನಾವು ಹೇಳೋದಲ್ಲ, ಈಗೇನಿದ್ರು ಮಕ್ಳು ಸ್ಟೂಡೆಂಟ್ಸ್ ಹೇಳೋದು.
इलेक्शन का माहौल है, क्या क्या होगा उत्तर कन्नड़ा डिस्ट्रिक्ट में?
हम तो यही चाह रहे हैं कि उत्तर कन्नड़ा डिस्ट्रिक्ट में congress आए, इसलिए कि जो है bjp अपने मंशूर का नश्र नहीं कर रही है।
और माहौल कैसा है?
माहौल कुछ भी कहें, माहौल ठीक है इंशाल्लाह, और उम्मीद है कि हमको congress ही आएगी इंशाल्लाह।
क्या माहौल है, कैसा है माहौल?
माहौल तो ठीक है, सब अच्छा लग रहा है। उम्मीद है इंशाल्लाह इस बार congress आएगी और हम चाहते हैं कि congress आए, माहौल भी सब सही हो जाए।
आपको लग रहा है कि congress आए?
हाँ, इंशाल्लाह ज़रूर, मुझे लग रहा है कि congress ही आएगी इस बार।
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.